Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. 6:30, 6:45 ಆಗ್ತಾ ಬಂದೈತೆ ಟೈಮು. ಇವಾಗ ವೀಡಿಯೋ ಮಾಡೋಣ ಅಂತ ಶುರು ಮಾಡಿದ್ದೀನಿ. ಹೊರಗಡೆ ಮಳೆ ಹೆಂಗೆ ಸುರಿತಾ ಇದೆ ಅಂದರೆ ಯಪ್ಪ, ನಿಮಗೂ ತೋರಿಸ್ತೀನಿ ಬನ್ನಿ ಹೆಂಗೆ ಸುರಿತಾ ಇದೆ ಅಂತ. ಟೈಮ್ ನೋಡಿ, ಟೈಮ್ ನೋಡಿ, ಟೈಮ್ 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 ಕಾಣಿಸ್ತಿಲ್ಲ. ನಾನು ಇರೋದು ಇಷ್ಟು ಉದ್ದದಲ್ಲಿ ಕಾಣಿಸುತ್ತೆ ಟೈಮು ಅಲ್ವಾ? ಬನ್ನಿ ತೋರಿಸ್ತೀನಿ ಮಳೆ ಹೆಂಗೆ ಸುರಿತಾ ಇದೆ ಅಂತ. ಡೋರ್ ಹಾಕ್ಬಿಟ್ಟಿದ್ದೀನಿ, ಕೇಳಿಸಲ್ಲ. ಬನ್ನಿ ತೋರಿಸ್ತೀನಿ.
ನೋಡಿ ಮಳೆ ನೋಡಿ ಹೇಗೆ ಬರ್ತೈತೆ. ನಿಮ್ಮೂರಲ್ಲೂ ಹೀಗೆ ಬರ್ತಾ ಇದೆಯಾ ಮಳೆ? ನಿಜವಾಗ್ಲೂ ಸಿಕ್ಕಾಪಟ್ಟೆ ಮಳೆ ಬರ್ತೈತೆ. ಏನು ಮಾಡೋದು ಅಲ್ವಾ? ಈ ಥರ ಮಳೆ ಅಂದರೆ ಕೆಲಸ ಮಾಡೋಕ್ಕೂ ಬಿಡಲ್ಲ, ಸುಮ್ಮನೆ ಇರೋದು ಇಲ್ಲ. ಆ ಥರ ಒಂದೇ ಸಮನೆ ಬರ್ತಾ ಇರುತ್ತೆ.
ನೋಡಿದ್ರಿ ಅಲ್ವಾ ಹೆಂಗ್ ಸುರಿತಾ ಇದೆ ಮಳೆ ಅಂತ. ಈ ಥರ ಮಳೆ ಆದ್ರೆ ಏನು ಮಾಡೋಕ್ಕಾಗುತ್ತೆ? ನಾವು ತಾನೇ, ನೀವು ತಾನೇ ಏನು ಮಾಡೋಕ್ಕಾಗುತ್ತೆ? ಏನೂ ಮಾಡೋಕ್ಕಾಗಲ್ಲ ಅಲ್ವಾ? ಅದಕ್ಕೆ ಈ ಮಳೆಗೆ ಈ ಚಳಿಗೆ ಸ್ಪೆಷಲ್ಲಾಗಿ ಏನೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಹೇಳಿ ಗೆಸ್ ಮಾಡಿ ನೋಡೋಣ. ನೀವು ತಾನೇ ಹೇಗೆ ಗೆಸ್ ಮಾಡ್ತೀರಲ್ವಾ? ಸೂಪರ್ ಡೂಪರ್ Maggi ಮಾಡೋಣ ಇವತ್ತು ಅಂತ. ಚಳಿ ಬೇರೆ ಅಲ್ವಾ, ಬಿಸಿ ಬಿಸಿಯಾಗಿ ಮ್ಯಾಗಿ ಮಾಡ್ಕೊಂಡು ತಿನ್ನೋಣ ಅಂತ. ನಿಮಗೂ ತೋರಿಸ್ತೀನಿ ಹೇಗೆ ಮ್ಯಾಗಿ ಮಾಡೋದು ಅಂತ. ಬನ್ನಿ ತೋರಿಸ್ತೀನಿ. ನೋಡಿ ನನ್ನ ಅಡುಗೆ ಮನೆ, ನನ್ನ ಪುಟ್ಟ ಪ್ರಪಂಚ ಇದು. ಹೆಣ್ಮಕ್ಳಿಗಿದೆ ಪ್ರಪಂಚ ಅಲ್ವಾ? ನಿಜ ತಾನೇ? ಒಪ್ಕೊಳ್ಳಿ ನಿಜ ಆದರೆ. ಅದಕ್ಕೆ ಇವಾಗ ಮ್ಯಾಗಿ ಹೇಗೆ ಮಾಡೋದಂತ ತೋರಿಸ್ತೀನಿ. ತರಕಾರಿ ಎಲ್ಲ ಹಾಕಿ ಮ್ಯಾಗಿ ಮಾಡೋದನ್ನ ತೋರಿಸ್ತೀನಿ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ ಅಷ್ಟೇ. ಶುರು ಮಾಡೋಣ ಏನೇನು ಬೇಕು ಅಂತ ಶುರು ಮಾಡೋಣ ಮಾಡೋಣ ಮಾಡೋಣ. ಶುರು ಮಾಡೋಣ. ಅದಕ್ಕಿಂತ ಮೊದಲು ಯಾಕೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ? ಪ್ಲೀಸ್ ವಿಡಿಯೋ ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ? ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುರು ಮಾಡೋಣ ಮ್ಯಾಗಿ ಮಾಡೋದು ಹೇಗೆ ಅಂತ. ಬನ್ನಿ ಗಾಯ್ಸ್.
ಮೊದಲಿಗೆ ಮ್ಯಾಗಿ ಪಟ್ಟಣ ತಗೊಳ್ಳೋಣ. ನಾನೆಲ್ಲ ಮೊದಲೇ ಅದು ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಮ್ಯಾಗಿ ಪಟ್ಟಣ ನೀವು ತೊಗೋಬೇಕಾದ್ರೆ ನೋಡ್ಬಿಟ್ಟು ತಗೊಳ್ಳಿ. ಅದು ಡೇಟ್ ಎಕ್ಸ್ಪೈರಿ ಡೇಟ್ ಆಗಿದ್ದರೆ ಕಷ್ಟ ಅಲ್ವಾ, ಅದಕ್ಕೋಸ್ಕರ. ಮತ್ತು ಇವಾಗ ಏನೇನು ಬೇಕು ಅಂತ ನೋಡೋಣ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಒಗ್ಗರಣೆ ಅಷ್ಟು ಸಾಕು. ಮತ್ತು ತರಕಾರಿ, ಹುರುಳಿಕಾಯಿ, ಕ್ಯಾರೆಟು, ಆಲೂಗಡ್ಡೆ 3 ತೊಗೊಂಡಿದ್ದೀನಿ. ನನ್ನ ಹತ್ರ 3 ತರಕಾರಿ ಇತ್ತು, ತೊಗೊಂಡಿದ್ದೀನಿ. ಮತ್ತು ಅದರಲ್ಲೇ ಬಂದಿರೋಂಥ ರೆಡಿ ಮಸಾಲೆ ಎತ್ತು ಮಾಡಿಕೊಂಡಿದ್ದೀನಿ. ಅದಾದ ನಂತರ ಸ್ಟವ್ನ ಹಚ್ಕೊಂಡು ಮತ್ತು ಒಂದು ಬಾಣಲಿನ ಇಟ್ಕೊಂಡು ಎಣ್ಣೆ ಒಂದು 2 ಸ್ಪೂನು ಅಷ್ಟು, ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದಾದ ನಂತರ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ, ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳಿ ಸಾಕು. ಫ್ರೈ ಮಾಡ್ಕೊಂಡ ನಂತರ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಳ್ಳಿ. ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ ಅರಿಶಿನ, ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಅದನ್ನು ಹಂಗೆ ಫ್ರೈ ಮಾಡ್ಕೊಳ್ಳಿ, ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ ಈರುಳ್ಳಿ. ಅದಾದ ನಂತರ ಹಚ್ಚಿಟ್ಕೊಂಡಿರುವಂಥ ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದು ಟೊಮೊಟೊ ಎಲ್ಲ ಸ್ಮ್ಯಾಶ್ ಆಗಬೇಕು. ಆನಂತರ ಹಚ್ಚಿಟ್ಕೊಂಡಿರೋ ತರಕಾರಿ ಎಲ್ಲನ ಅದರೊಳಗಡೆ ಒಂದ್ಸಲ ಹಾಕಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಅದೆಲ್ಲ ಮಿಕ್ಸ್ ಆಗಬೇಕು ಅಲ್ವಾ, ಹಂಗಾಗಿ. ಮತ್ತು ಸ್ವಲ್ಪ ಉಪ್ಪು ಸ್ವಲ್ಪ ಹಾಕ್ಕೊಳ್ಳಿ, ಮತ್ತೆ ತಿರ್ಗಿ ಹಾಕೋಬೇಕಾಗುತ್ತೆ ಅದನ್ನು ಮಸಾಲೆ ಎಲ್ಲ ಹಾಕಿದ ಮೇಲೆ. ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ನೀರು ಸೇರಿಸ್ಕೊಳ್ಳಿ. ನೀವೆಷ್ಟು ಮ್ಯಾಗಿ ಪಟ್ನದಲ್ಲಿ ಮಾಡ್ತೀರೋ ಅಷ್ಟನ್ನು ನೀರು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ತಟ್ಟೆ ಮುಚ್ಚಿ ಒಂದು 10 ನಿಮಿಷ ಬಿಡಿ. ಅದು ಚೆನ್ನಾಗಿ ಕುದಿ ಬರಬೇಕು. ಆ ಥರ ನೋಡಿ ಎಷ್ಟು ಚೆನ್ನಾಗಿ ಕುದಿ ಬರ್ತೈತೆ ಅಲ್ವಾ. ತರಕಾರಿ ಎಲ್ಲ ಬೇಯಬೇಕಲ್ವ, ಹಂಗಾಗಿ ಚೆನ್ನಾಗಿ ಕುದಿಬೇಕು ತರಕಾರಿ ಬೇಯೋವರೆಗೂ. ಮತ್ತು ಮಸಾಲೆನ ಅದರೊಳಗಡೆ ಹಾಕ್ಕೊಳ್ಳೋದು. ಮಸಾಲೆನ ಮುಂಚೆನೇ ಹಾಕ್ಕೊಳ್ತಾರೆ ತರಕಾರಿನ ಫ್ರೈ ಮಾಡ್ಕೋಬೇಕಾದ್ರೆ, ಆ ಥರ ಹಾಕೋಬಾರ್ದು. ಈ ಥರ ಕುದಿ ಬರಬೇಕಾದ್ರೆ ಮಸಾಲೆನ ಹಾಕೊಬೇಕು. ಆಮೇಲೆ ನಾನು ಮನೆಯಲ್ಲಿ ಮಾಡಿಟ್ಕೊಂಡಿರುವಂಥ ಮಸಾಲೆ ಸ್ವಲ್ಪ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಮಸಾಲೆ ಎಲ್ಲ ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು. ಮುಂಚೆ ಸ್ವಲ್ಪ ಹಾಕ್ಕೊಂಡಿದ್ರಿ ಅಲ್ವಾ ತರಕಾರಿನ ಫ್ರೈ ಮಾಡ್ಕೋಬೇಕಾದ್ರೆ, ಅದಕ್ಕೆ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಮತ್ತು ತಟ್ಟೆನ ಮುಚ್ಚಿ ಒಂದು 5 ನಿಮಿಷ ಬೇಯಕ್ಕೆ ಬಿಡಿ. ಒಂದು 5 ನಿಮಿಷ ಬೇಯ್ದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ನಿಜವಾಗ್ಲೂ ಸೂಪರಾಗಿರುತ್ತೆ. ತರಕಾರಿನೂ ಚೆನ್ನಾಗಿ ಬೆಂದಿರುತ್ತೆ, ಎಲ್ಲ ಸೂಪರಾಗಿರುತ್ತೆ. ಆಮೇಲೆ ಮ್ಯಾಗಿನ ಎಲ್ಲ ಮುರಿದು ಹಾಕ್ಕೊಳ್ಳಿ. ಹಂಗಂಗೆ ಸ್ವಲ್ಪ ಹಾಕಿದ್ರೆ ಅದು ಅಷ್ಟು ಚೆನ್ನಾಗಿರಲ್ಲ ಅಂತ ಅನ್ಕೋತೀನಿ. ಮುರಿದು ಮುರಿದು ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಅದು ಸ್ಪೂನಲ್ಲಿ ತಿನ್ನಬೇಕಾದ್ರೆ ಅದು ಅಷ್ಟುಷ್ಟುದ್ದನೂ ಹಂಗೆ ಬರ್ತಾ ಇರುತ್ತೆ, ಹಂಗಾಗಿ ಅದು ಚೆನ್ನಾಗಿರಲ್ಲ ಅಲ್ವಾ, ಅದಕ್ಕೋಸ್ಕರ ಅಷ್ಟೇ. ಆ ಮಸಾಲೆ ಒಳಗಡೆ ಎಲ್ಲ ಒಂದ್ಸಲ ಆ ಥರ ಪ್ರೆಸ್ ಮಾಡಿ, ಅದು ಮಸಾಲೆ ಎಲ್ಲ ಇಟ್ಕೋಬೇಕಲ್ವ, ಹಂಗಾಗಿ ಒಂದೆರಡು ನಿಮಿಷ ಬಿಟ್ಟು ನಂತರ ರೆಡಿ ಆಗುತ್ತೆ ಮ್ಯಾಗಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಲ್ವಾ, ವಾವ್ ಸೂಪರ್. ಈಗ ಸರ್ವ್ ಮಾಡ್ಕೊಂಡು ಬ್ಯಾಟಿಂಗ್ ಮಾಡೋದು ಅಷ್ಟೇ. ಚಳಿಗೆ ಮಳೆ ಬರ್ತಾ ಇರೋದಕ್ಕೂ ಅದಕ್ಕೂ ಇದನ್ನು ತಿಂದರೆ ಇನ್ನೂ ಸೂಪರಾಗಿರುತ್ತೆ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಈ ಥರ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ ಮೇಲೆ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ.
ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ವಾವ್, ಸೂಪರ್ ಅಲ್ವಾ? ಚೆನ್ನಾಗಿದೆ. ಒಂದು ನಿಮಿಷ ಹಂಗೆ ತಟ್ಟೆಲಿ ಮುಚ್ಚಿದ ನಂತರ ಈಗ ಒಂದು ಪ್ಲೇಟಿಗೆ ಹಾಕ್ಕೊಂಡು ಬ್ಯಾಟಿಂಗ್ ಮಾಡೋದಷ್ಟೆ. ಚಳಿಗೆ ಬಿಸಿ ಬಿಸಿಯಾಗಿ ತಿಂತಾ ಇದ್ದರೆ ಅಂತೂ ಸೂಪರ್. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ಮ್ಯಾಗಿ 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 ಅಲ್ವಾ? ನಿಜ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. Thank you, bye.